Hi friends, Shobha ಮನೆ ಊಟಕ್ಕೆ ಸ್ವಾಗತ. ನೋಡಿ, ನಾನು ಇವತ್ತು ಪಡವಲಕಾಯಿ ಹಾಕ್ಬಿಟ್ಟು ಹಾಲು ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಮಸಾಲೆ ಏನೂ ಹಾಕಲ್ಲ. ಪಡವಲಕಾಯಿ, ಒಗ್ಗರಣೆಗೆ ಈರುಳ್ಳಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಹಾಲು, ತೆಂಗಿನ ತುರಿ, ಒಗ್ಗರಣೆಗೆ ಎಣ್ಣೆ, ಮಾಮೂಲಿ ಖಾರದ ಪುಡಿ. ಅದನ್ನು ಸಾಂಬಾರ್ಗೆ ಹಾಕೊಳ್ಳೋಣ. ಬನ್ನಿ, ನಾನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟು ಸ್ಟವ್ ಅಂಟಿಸಿ ಬಾಣಲಿ ಇಡೋಣ. ಆನಂತರ ಸ್ವಲ್ಪ ಬಾಣಲಿ ಕಾಯಲಿ. ಕಾದ ನಂತರ ನಿಮ್ಗೆ ಎಷ್ಟು ಎಣ್ಣೆ ಬೇಕೋ ಒಗ್ಗರಣೆಗೆ ಅನಿಸುತ್ತೋ ಅಷ್ಟು ಎಣ್ಣೆ ಹಾಕೊಳ್ಳಿ. ನೋಡಿ, ಇಷ್ಟು ಎಣ್ಣೆ, ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೋಡಿ. ಆನಂತರ ಈರುಳ್ಳಿ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಹಾಲು ಸಾಂಬಾರು ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ನೋಡಿ, ಇದಾಯ್ತಲ್ವಾ? ಇವಾಗ ಒಂದು ಟೊಮೊಟೊ ಹಾಕೊಳ್ಳೋಣ ಹುಳಿಗೆ. ಒಂದು ಟೊಮೊಟೊ ಹಾಕೊಂಡು ಅದನ್ನು ಸಹ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈ ರೀತಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ ನಂತರ ನೋಡಿ, ನಾನು ಪಡವಲಕಾಯಿನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಈ ಪಡವಲಕಾಯಿನೂ ಸಹ ಈ ಒಗ್ಗರಣೆಗೆನ ಹಾಕೊಳ್ಳೋಣ. ಈ ರೀತಿ ಈ ರೀತಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಹಾಲು ಸಾಂಬಾರು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ಸಂಜೆ ಟೈಮಲ್ಲಿ. ನೋಡಿ, ಈ ರೀತಿ ಈ ರೀತಿ ಫ್ರೈ ಆಗಲಿ. ಈಗ ಫ್ರೈ ಆಗೈತಲ್ಲ, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ನೋಡಿ, ಇಷ್ಟು ಅರಿಶಿನ ಪುಡಿ ಹಾಕೊಂಡೆ, ಮತ್ತು ಧನಿಯಾ ಪುಡಿ ಹಾಕೋತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಧನಿಯಾ ಪುಡಿ ಹಾಕೊಳ್ಳಿ. ನಾನು ಎರಡು ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕೋತೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಪಲ್ಯ ರೀತಿನಾದರೂ ನೀವು ಮಾಡ್ಕೊಂಡು ತಿನ್ಬೋದು, ಗೊಜ್ಜು ರೀತಿನಾದರೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಈಗ ಪಡವಲಕಾಯಿ ಸ್ವಲ್ಪ ಬೇಯಲಿ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡ್ರೆ ಕಾಯಿ ಬೇಗ ಫ್ರೈ ಆಗುತ್ತೆ. ನೋಡಿ, ಈಗ ನಿಮ್ಗೆ ಎಷ್ಟು ಖಾರ ಬೇಕು ಅನಿಸುತ್ತೋ ಅಷ್ಟು ಸಾಂಬಾರು ಪುಡಿ ಹಾಕೊಳ್ಳಿ. ಸಾಂಬಾರು ಪುಡಿ ಹಾಕೊಂಡು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಮಾಡಿ ಆನಂತರ ಈಗ ತೆಂಗಿನ ತುರಿ ಇಟ್ಕೊಂಡಿದ್ವಲ್ಲ, ಈ ತೆಂಗಿನ ತುರಿನೂ ಇಲ್ಲಿಗೆ ಹಾಕೊಳ್ಳೋಣ. ಈ ತೆಂಗಿನ ತುರಿ ಈಗ ಹಾಕೊಂಡಾಗ ಇದ್ರದ್ದು ಹಾಲೆಲ್ಲ ನೀಟಾಗಿ ಬಿಟ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನೋಡಿ ನೋಡಿ ಇದಿಷ್ಟೇ. ಇದನ್ನ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿದ್ರೆ ಇದು ಪಲ್ಯ. ಸ್ವಲ್ಪ ಹಾಲು ಹಾಕಿ ಮಾಡಿದ್ರೆ ಅದು ಹಾಲು ಸಾಂಬಾರು, ಪಡವಲಕಾಯಿ ಹಾಲು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇದಕ್ಕೆ ಕಡಲೆಬೇಳೆ ಹುರಿದು ಹಾಕೋತಾರೆ, ಹಸಿ ಕಡಲೆ ಹಾಕ್ತಾರೆ. ನಾನು ಏನು ಹಾಕಲ್ಲ, ನಾನು ಒನ್ ಟೈಮ್ಗಲ್ವಾ, ಹಾಗಾಗಿ ಹಾಗೆ ಮಾಡ್ತಾಯಿದ್ದೀನಿ. ನೋಡಿ ಇದು ನಿಮಗೆ ಎಷ್ಟು ಬೇಕೋ ನೀರು ನೋಡಿ, ಇಷ್ಟೇ ಸಾಕು. ನೋಡಿ ಈ ರೀತಿ ನೋಡಿ ಈ ರೀತಿ ಹಾಕ್ಕೊಂಡು ಬೇಯಲಿಕ್ಕೆ ಬಿಡೋಣ. ಬೇಯಲಿ ಚೆನ್ನಾಗಿದೆ. ಚೆನ್ನಾಗಿ ಬೆಂದಾಗಿದ್ಮೇಲೆ ನಾನು ಹಾಲು ಬಿಟ್ಟು ಬೆಂದಾದ್ಮೇಲೆ ಹೆಂಗೆ ಹಾಲು ಬಿಟ್ಟು ಮಾಡೋದು ಅನ್ನೋದು ನಾನು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ನಾನು ಸಾಂಬಾರು ಮಾಡಿದ್ನಲ್ವಾ, ನಾನು ಹಾಲು ಬಿಟ್ಟಿರಲಿಲ್ಲ, ಹಾಲನ್ನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ತಣ್ಣ ತಣ್ಣಗಿರೋ ಹಾಲು ಹಾಕಲ್ಲ, ಬಿಸಿ ಮಾಡಿರೋ ಹಾಲು. ನೋಡಿ ಎಲ್ಲ ಆಗಿದ ನಂತರ ಹೀಗೆ ಕೆಳಕ್ಕಿಳಿಸಿದೀವಲ್ವ, ಸಾಂಬಾರೆಲ್ಲ ಆಗಿದ ನಂತರ ಆ ನಂತರ ಈ ಹಾಲನ್ನ ಹಾಕಬೇಕು. ನೋಡಿ ಈಗ ಪಡವಲಕಾಯಿ ಹಾಲು ಸಾಂಬಾರು. ನೋಡಿ ನನ್ನ ಮಸಾಲೆ ರುಬ್ಬಿಲ್ಲ ಎಂಥದ್ದು. ನೋಡಿ ನೋಡಿ ಈ ರೀತಿ ಬರುತ್ತೆ ಒಗ್ಗರಣೆಯಲ್ಲಿ. ನೋಡಿ ಈ ರೀತಿ ಹಾಲು ಸಾಂಬಾರು, ಪಡವಲಕಾಯಿ ಹಾಲು ಸಾಂಬಾರು. ನೋಡಿ ಈ ರೀತಿ ಮಾಡ್ಕೊಂಡು ಒಂದ್ಸರಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಏನು ರುಬ್ಬಂಗಿಲ್ಲ, ಎಂಥದ್ದು ಇಲ್ಲ. ನೋಡಿ ನೋಡಿ ಕಾಯೆಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ನೋಡಿ ಪಡವಲಕಾಯಿ ಹಾಲು ಸಾಂಬಾರು ನಾನು ಹೇಳಿರೋ ರೀತಿಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಂಡು ಒಂದ್ಸರಿ ಊಟ ಮಾಡಿಬಿಟ್ಟು ಹೆಂಗೈತೆ ಅಂತ ತಿಳಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.